ಹೋಳಿ ಹಬ್ಬದ ಪ್ರಯುಕ್ತವಾಗಿ ಜಮಖಂಡಿ ನಗರದಲ್ಲಿ ರಂಗಕೇಸರಿ ನಾಡ ಮಕ್ಕಳ ಬಣ್ಣದಾಟ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಶಾಸಕ ಜಗದೀಶ್ ಗುಡುಗುಂಟಿ ಅವರ ಹಿರಿಯ ಪುತ್ರ ಧರ್ಮಲಿಂಗಯ್ಯ ಗುಡುಗುಂಟಿ ಅವರು ಉದ್ಘಾಟಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಣ್ಣಗಳ ಹಬ್ಬವಾದ ಹೋಳಿ ಹಬ್ಬದ ನಿಮಿತ್ತವಾಗಿ ನಗರದಲ್ಲಿ ವಿಶೇಷವೆಂಬಂತೆ ಜಮಖಂಡಿ ನಗರದಲ್ಲಿ ನಾಲ್ಕನೆಯ ಬಾರಿಗೆ ರಂಗಕೇಸರಿ ಉತ್ಸವ ಸಮಿತಿ ವತಿಯಿಂದ ರಂಗಕೇಸರಿ ನಾಡ ಮಕ್ಕಳ ಬಣ್ಣದಾಟ ಕಾರ್ಯಕ್ರಮವನ್ನ ನಗರದ ಬಸವ ಭವನದ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಪುರುಷರು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ಸ್ಥಳದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಈ ಒಂದು ಬಣ್ಣದ ಆಟದಲ್ಲಿ ನೈಸರ್ಗಿಕ ಒಣಬಣ್ಣವನ್ನ ಮಾತ್ರ ಬಳಸಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಬಾರದು ಎಂಬ ಮುನ್ನೆಚ್ಚರಿಕೆ ಕಾರ್ಯಕ್ರಮವಾಗಿ ಸಿಸಿಟಿವಿ ಅಳವಡಿಸಲಾಗಿದೆ. ಜಮಖಂಡಿಯ ನಗರ ಹಾಗೂ ಗ್ರಾಮೀಣ ಪ್ರದೇಶದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಗೀತದೊಂದಿಗೆ ಹೆಜ್ಜೆ ಹಾಕಿ ಆನಂದಪಟ್ಟಿದ್ದಾರೆ. ಹೋಳಿ ಹಬ್ಬದ ಬಣ್ಣದಾಟವನ್ನ ಅರ್ಥಪೂರ್ಣವಾಗಿ ಆಚರಿಸಲು ರಂಗಕೇಸರಿ ಉತ್ಸವ ಸಮಿತಿ ವತಿಯಿಂದ ವ್ಯವಸ್ಥೆ ಮಾಡಲಾಗಿದೆ. ಸಿಪಿಐ ಮಲ್ಲಪ್ಪ ಮಡ್ಡಿ ಇವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬಂದೋಬಸ್ತ್ ನೋಡಿಕೊಂಡಿದ್ದಾರೆ.